ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, Siri Sankalana ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್ ಬನ್ನಿ, ಇವತ್ತು ನಾನು ಹುರ್ಗಡ್ಲೆ ತಂಬಿಟ್ಟು ಮಾಡ್ತಾಯಿದ್ದೀನಿ. ಶಿವರಾತ್ರಿ ಇನ್ನೇನು ಹತ್ತಿರ ಬಂತು. ಶಿವರಾತ್ರಿ ದಿನದಂದು ಈ ಹುರ್ಗಡ್ಲೆ ತಂಬಿಟ್ಟು ಮಾಡ್ತಾರೆ ದೇವರು ನೈವೇದ್ಯಕ್ಕೆ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಹುರ್ಗಡ್ಲೆ ತಂಬಿಟ್ಟು ಮಾಡೋದು ಹೇಗೆ ಎಂದು ನೋಡೋಣ. ಹುರ್ಗಡ್ಲೆ ತಂಬಿಟ್ಟು ಮಾಡಲು ಏನೆಲ್ಲ ಪದಾರ್ಥಗಳು ಬೇಕೆಂದೇಳಿ ನೋಡ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ನಾನು ಒಂದು ಕಪ್ಪಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಹಾಗೆ ಬೆಲ್ಲ, ಅರ್ಧ ಕಪ್ಪಷ್ಟು ಕಡಲೆ ಬೀಜ, ಕಾಲು ಕಪ್ಪಷ್ಟು ತುರಿದ ಒಣ ಕೊಬ್ಬರಿ ಮತ್ತು ಕಾಲು ಕಪ್ಪಷ್ಟು ಬಿಳೆ ಎಳ್ಳು ತೊಗೊಂಡಿದ್ದೀನಿ ಮತ್ತು ಎರಡು ಏಲಕ್ಕಿ. ಬನ್ನಿ ಮೊದಲು ಕಡಲೆ ಬೀಜನ ಹುರ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಅರ್ಧ ಕಪ್ಪಷ್ಟು ಕಡಲೆ ಬೀಜ ಕಡಾಯಲ್ಲಿ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಕಡಲೆ ಬೀಜ ಹುರ್ಕೊಂಡಾದಮೇಲೆ ಇದು ಮೇಲ್ಗಡೆ ಇರೋದು ಸಿಪ್ಪೆನೆಲ್ಲ ತೆಗಿಬೇಕಾಗುತ್ತೆ. ನೋಡಿ, ಈಗ ಕಡಲೆ ಬೀಜ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ತಣ್ಣಗಾದಮೇಲೆ ಇದನ್ನ ಮೇಲಿಂದ ಸಿಪ್ಪೆನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಈಗ ನೆಕ್ಸ್ಟು ಬಿಳೆ ಎಳ್ಳು ಹುರ್ಕೊಳ್ಳೋಣ. ಅದೇ ಕಡಾಯಲ್ಲಿ ನಾನು ಬಿಳೆ ಎಳ್ಳು ಹಾಕಿದ್ದೀನಿ. ಇದನ್ನು ಸ್ವಲ್ಪ ಕೆಂಪಗಾಗೋವರೆಗೂ ಹುರಿಬೇಕು. ಜಾಸ್ತಿ ಕೆಂಪಗಂತಲ್ಲ, ಸ್ವಲ್ಪ ಮೀಡಿಯಮ್ ಕೆಂಪಗಾದರೆ ಸಾಕು. ನೋಡಿ, ಈಗ ಎಳ್ಳು ಹುರಿದಿದ್ದಾಯಿತು. ಸ್ಟವ್ ಆಫ್ ಮಾಡಿದ್ದೀನಿ. ನೆಕ್ಸ್ಟ್ ಈಗ ಮಿಕ್ಸಿ ಜಾರಲ್ಲಿ ಹುರ್ಗಡ್ಲೆ ಒಂದು ಕಪ್ ತೊಗೊಂಡಿದ್ದೀನಲ್ಲ, ಅದನ್ನು ಮಿಕ್ಸಿ ಜಾರಲ್ಲಿ ಹಾಕಿದ್ದೀನಿ. ಹಾಗೆ ಎರಡು ಏಲಕ್ಕಿ ಇದರಲ್ಲಿ ಹಾಕಿ ಇದನ್ನು ಪೌಡರ್ ಮಾಡ್ಕೊಂಡು ಬರಬೇಕು. ಸಿಪ್ಪೆನೆಲ್ಲ ತೆಗೆದು ನಾನು ಇದರಲ್ಲಿ ಹಾಕಿದ್ದೀನಿ. ಈಗ ಇದನ್ನು ಪೌಡರ್ ಮಾಡ್ಕೊಂಡು ಬರೋಣ. ನೋಡಿ, ಈಗ ಪೌಡರ್ ರೆಡಿ ಆಯಿತು. ಇದನ್ನು ಈಗ ನಾನು ಒಂದು ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ಹುರ್ಗಡ್ಲೆ ಪೌಡರ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟು ಕಡಲೆ ಬೀಜದ ಸಿಪ್ಪೆಲ್ಲ ತೆಗೆದಿರ್ತೀವಲ್ಲ, ಕಡಲೆ ಬೀಜನೂ ಕೂಡ ಮಿಕ್ಸರ್ ಗ್ರೈಂಡಲ್ಲಿ ಹಾಕಿ ಅದನ್ನು ಪೌಡರ್ ಮಾಡಬೇಕು. ಪೌಡರ್ ಅಂದರೆ ಪೂರ್ತಿ ಸಣ್ಣ ಪೌಡರಲ್ಲ, ಸ್ವಲ್ಪ ಜುರಿ ಜುರಿ ಆಗಿರಬೇಕು. ಈಗ ನೋಡಿ, ನಾನು ಶೇಂಗಾ ಪೌಡರನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಈಗ ತುರಿದ ಒಣ ಕೊಬ್ಬರಿ ಹಾಕಿದೆ, ಹಾಗೆ ಹುರಿದ ಎಳ್ಳು ಕೂಡ ಇದರಲ್ಲಿ ಹಾಕಿದ್ದೀನಿ. ಈಗ ಇದನ್ನೆಲ್ಲ ಒಂದು ಸಾರಿ ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನೆಲ್ಲ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ಬೆಲ್ಲ ಪಾಕ ರೆಡಿ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಒಂದು ಕಪ್ಪಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಬೆಲ್ಲ ಒಂದು ಕಪ್ಪು ಬೇಕಾಗಲ್ಲ, ಅರ್ಧ ಕಪ್ ಅಥವಾ ಮುಕ್ಕಾಲು ಕಪ್ ಆದರೆ ಸಾಕು. ಇದನ್ನು ಈಗ ನಾನು ಒಂದು ಪಾತ್ರೆಯಲ್ಲಿ ಹಾಕಿದ್ದೀನಿ. ಒಂದು ಕಪ್ಪು ಬೆಲ್ಲಗೆ ಕಾಲು ಅಥವಾ ಅರ್ಧ ಕಪ್ಪಷ್ಟು ಮಾತ್ರ ನೀರು ಹಾಕಿ ಬೆಲ್ಲನ ಪಾಕ ಮಾಡ್ಕೋಬೇಕು. ಮಧ್ಯೆ ಮಧ್ಯೆ ಸ್ಪೂನಿಂದ ಕಲಿಸ್ತಾ ಇರ್ರಿ.
ನೋಡಿ, ಈಗ ಬೆಲ್ಲದ ಪಾಕ ರೆಡಿ ಆಯಿತು. ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಎಳೆ ಪಾಕ ಅಂತ ಹೇಳ್ತೀವಲ್ಲ, ಆ ಥರ ಏನೂ ಬೇಕಾಗಿಲ್ಲ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ನೋಡಿ, ಈಗ ನಾನು ಶೋಧಿಸ್ಕೋತಾ ಇದ್ದೀನಿ ಬೆಲ್ಲ. ಸಪೋಸ್ ಏನಾದರೂ ಕಸರಿದ್ರೆ ಕಸರನ್ನೆಲ್ಲ ನಾವು ಹೊರಗಡೆ ಹಾಕ್ಬೋದು. ಈಗ ನೋಡಿ, ನಾನು ಹಿಟ್ಟೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಈಗ ಇದಕ್ಕೆ ನಾನು ಬೆಲ್ಲದ ಪಾಕ ಹಾಕ್ತಾಯಿದ್ದೀನಿ. ಪಾಕ ನೀವು ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕಿ. ನೋಡಿ, ಹಿಟ್ಟಿಗೆ ಬೆಲ್ಲದ ಪಾಕ ನಾನು ಕರೆಕ್ಟ್ ಹಾಕಿದ್ದೀನಿ. ಸಪೋಸ್ ಬೆಲ್ಲದ ಪಾಕ ಉಳ್ಕೊಂಡ್ರೆ ಅದನ್ನು ನಾವು ಟೀ ಅಥವಾ ಕಾಫಿಗೆ ಯೂಸ್ ಮಾಡ್ಬೋದು. ನೋಡಿ, ಈಗ ಉಂಡೆ ಕಟ್ಟಲು ಕರೆಕ್ಟಾಗಿದೆ. ಫ್ರೆಂಡ್ಸ್, ಹುರ್ಗಡ್ಲೆ ತಂಬಿಟ್ಟು ಮಾಡೋದು ತುಂಬ ಸುಲಭ. ಆಮೇಲೆ ಇದು ಉಂಡೆನೂ ತುಂಬ ಸಾಫ್ಟಾಗಿರುತ್ತೆ, ತಿನ್ನಲೂ ಅಷ್ಟೇ ರುಚಿಯಾಗಿಯೂ ಇರುತ್ತೆ. ಒಂದು ಕಪ್ ಹುರ್ಗಡ್ಲೆಗೆ ಅರ್ಧ ಕಪ್ಪಷ್ಟು ಕಡಲೆ ಬೀಜ, ಕಾಲು ಕಪ್ಪಷ್ಟು ತುರಿದ ಒಣ ಕೊಬ್ಬರಿ, ಕಾಲು ಕಪ್ಪಷ್ಟು ಎಳ್ಳು ಹಾಗೂ ಎರಡು ಏಲಕ್ಕಿ ಮತ್ತು ಬೆಲ್ಲ. ಇಷ್ಟಾದರೆ ರುಚಿಯಾದ ಹುರ್ಗಡ್ಲೆ ತಂಬಿಟ್ಟು ಶಿವರಾತ್ರಿ ದಿನದಂದು ನೈವೇದ್ಯಕ್ಕೆ ರೆಡಿ ಆಗುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ ಹುರ್ಗಡ್ಲೆ ತಂಬಿಟ್ಟು ಮಾಡೋದು ಹೇಗೆ ಅಂತೇಳಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಾಯಿತು ಅಂತ ತಿಳಿಸಿ. Thank you friends.